ನಮ್ಮ ಗ್ರಾಮಗಳಲ್ಲಿ ಮದ್ಯ ಬೇಡಪ್ಪೋ ಬೇಡ, ಇದರಿಂದಾಗಿ ನೆಮ್ಮದಿ ಹಾಳಾಗಿ ಹೋಗಿದೆ, ಜೀವನ ಹೋಗುತ್ತೆ ಎಂದು ಪರಶುರಾಂಪುರ ಹೋಬಳಿಯ ಗ್ರಾಮಗಳ ಮಹಿಳೆಯರು ದೂರಿದ್ದಾರೆ. ಪರಶುರಾಂಪುರ ಹೋಬಳಿಗೆ ಸೇರಿದ ಗ್ರಾಮಗಳಾದ ದೊಡ್ಡಬೀರನಹಳ್ಳಿ, ಸಿದ್ದರ್ಕಪ್ಲೆ, ಕುಮಾರ್ಕಪ್ಲೆ, ಹೊನ್ನೇನರಪ್ಪ ಗ್ರಾಮಗಳಲ್ಲಿ ಅಕ್ರಮವಾಗಿ ಎಗ್ಗಿಲ್ಲದೆ ಮದ್ಯ ಮಾರಾಟ ಮಾಡುತ್ತಿದ್ದಾರೆ. ಇವರನ್ನು ಕಡಿವಾಣ ಹಾಕುವವರು ಯಾರೂ ಇಲ್ಲದಂತಾಗಿದೆ. ಶಾಲೆಯ ಅಕ್ಕಪಕ್ಕದಲ್ಲಿ ಅಂಗಡಿ ಇಟ್ಕೊಂಡು ಅಲ್ಲೇ ಮದ್ಯ ವ್ಯಾಪಾರ ಮಾಡುತ್ತಾರೆ. ಊರಿನ ಗ್ರಾಮದ ಗಂಡು ಮಕ್ಕಳು ಕುಡಿದು ಮನ ಬಂದಂತೆ ಬೈದು ಹೆಣ್ಣು ಮಕ್ಕಳಿಗೆ ಹೊಡೆಯುವುದು, ಇದರಿಂದಾಗಿ ನೆಮ್ಮದಿಯೇ ಇಲ್ಲದಂತಾಗಿದೆ ಎಂದು ಗ್ರಾಮದ ಮಹಿಳೆಯರು ದೂರಿದ್ದಾರೆ. ಗ್ರಾಮಗಳಲ್ಲಿ ಮಹಿಳೆಯರು ಓಡಾಡುವುದೇ ಕಷ್ಟವಾಗಿದೆ. ಕುಡಿತಕ್ಕೆ ದಾಸರಾಗಿ ಕೆಲಸಕ್ಕೆ ಹೋಗದೆ ಮಾತು ಕೇಳದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೀಗೆ ಮುಂದುವರೆದರೆ ನಾವು ಜೀವನ ಮಾಡುವುದಾದರೂ ಹೇಗೆ, ಮಕ್ಕಳನ್ನು ಸಾಕುವುದಾದರೂ ಹೇಗೆ ಎಂದು ಸಂಬಂಧಪಟ್ಟ ತಹಶೀಲ್ದಾರ್ಗೆ ಹಾಗೂ ಅಬಕಾರಿ ನಿರೀಕ್ಷಕರಿಗೆ ಕಚೇರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸುಜಾತ, ಚಂದ್ರಮ್ಮ, ಯಶೋದಮ್ಮ ಇತರರು ಹಾಜರಿದ್ದರು.